ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾನಂತೂ ಭಾಳ ಅಂದ್ರೆ ಭಾಳ ಆರಾಮದ, ನೀವು ಸಕ್ರ ಆರಾಮದ್ರಿ ಅಂತ ಅನ್ಕೋತನು. Welcome back to my YouTube channel. So please ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೋರ್ದು ಹಂಗೆ ನೋಡಕತ್ತೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ. ಹಂಗೆ ವೀಡಿಯೋ ಎಲ್ಲ ಸ್ಕಿಪ್ ಮಾಡಬೇಡ್ರಿ. ಸೊ ಇವತ್ತು ನಾವೆಲ್ಲ ಹೊಂಟೀವಂದ್ರೆ ರವಿವಾರ ಇತ್ತು, ಮನ್ಯಾಗ ಕುತ್ಕೊಂಡು ಬೇಸರ ಆಗತ್ತಿತ್ತು, ಅದಕ್ಕೆ ಊಟ ಎಲ್ಲ ಮಾಡ್ಕೊಂಡು ಇವಾಗ ಬೀಚ್ಗೆ ಹೋಗೋಣತ್ತೆ.
ಅಲ್ಲಿ ಬೀಚ್ಗೆ ಹೋಗ್ತಿರ್ಲೆ, ಅಲ್ಲಿ ನನ್ ಬಿಟ್ಬಿಡ್ರಿ. ಸ್ವಿಮ್ ಮಾಡ್ಕೋತ ನಮ್ಮ ಊರಿಗೆ ಹೋಗ್ತೀನಿ.
Beach ಹೊಂಟಿವಿ. ಇಲ್ಲೇ ಒಂದು 1.5 ಅವರ್ ಐತಿ ನಮ್ಮ
तिकीट बुक केलं तर वेस्ट करायचं.
राहू दे ना.
ಮನೆಯಿಂದ. ಸೊ ಅಲ್ಲಿ ಹೋಗಾಕತ್ತೀವಿ. ಗೊಂಗ್ಜಾನ್ Beach ಅಂತ ಐತಿ.
त्याचं कोण तर येते का बघा ना.
ಸೊ ಅಲ್ಲಿ ಹೊಂಟೀನಿ.
दिवाळीला येते ना कोण तर, त्यांना सांगा की मला मला पैसा द्या.
ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬರ್ರಿ.
In a minute, take the overpass on the left.
ಇಲ್ಲೇ ನಾವು Beach ಹತ್ತಿಕ ಫಿಶ್ ಮಾರ್ಕೆಟ್ ಇರ್ತೈತಿಲ್ಲ, ಸೊ ಅಲ್ಲಿ ಬಂದಿದ್ವಿ ಇವಾಗ.
फायबर ते ना फायबर. अरे बापरे, अरे रे बाप.
ಸೊ ಅಲ್ಲಿಂದ ಇಳಿದು ಹೋಗಿ ಮತ್ತು ಏನೋ ಅದು ಮುಂದೆ Beach ಮುಂದೆ ಐತಿ, ಬಟ್ ಸೊ ಇಲ್ಲಿ ಸಿಪ್ಪತಿ ಎಲ್ಲ ಐತಿ.
चल रका बाबू चल. 35 35 35 36 36 झालं ते.
ಸೊ ಇಲ್ಲಿಂದ ನೋಡ್ಕೊಂಡು ಹೋಗೋಣ ಬರ್ರಿ.
काय झालं सांग? 35 35 36. ते नाही गाडी बहुतेक पुढे जागा नाही माहिती.
ಸೊ ಅವ್ರು ನೋಡ್ರಿ ಫಿಶ್ ಹಿಡ್ಯಾಕತ್ತಾರ, ಮೀನ ಹಿಡ್ಯಾಕತ್ತಾರ ಅವರು. ಸೊ ಇಲ್ಲಿ ಫಿಶ್ ಮಾರ್ಕೆಟ್ ಐತಿ. ಸೊ ಮಗ್ಗಲ್ಕ. ಸೊ ಇಲ್ಲಿದೆಲ್ಲ ಫಿಶ್ ತೊಗೊಂಡು ಹೋಗಿ ಅಲ್ಲಿ ಅವ್ರು ಮಾರ್ತಾರ.
बॅग तर
ಸೊ ಇದೆ ನೋಡ್ರಿ ಫಿಶ್ ಮಾರ್ಕೆಟ. ಇಲ್ಲಿ ಯಾವ ಥರ ಬೇಕು ಆ ಥರ ಎಲ್ಲ ಫಿಶ್ ಸಿಗ್ತಾವ. ಬಟ್ ಅಲ್ಲಿ ಒಳಗೆ ಮಾರ್ಕೆಟ್ ಒಳಗೆ ಹೋಗಿಲ್ಲ ನಾನು, ಯಾಕಂದ್ರೆ ಕೆಟ್ಟ ಕೆಟ್ಟ ಸ್ಮೆಲ್ ಬರ್ತೈತಿ, ಬ್ಯಾಡ್ ಸ್ಮೆಲ್ ಇರ್ತೈತಿ.
हम्म. हम्म.
ಸೊ ಅದಕ್ಕೆ ನಂಗೆ ಫಿಶ್ ಸ್ಮೆಲ್ ಅಂದ್ರೆ ಆಗಿ ಬರಂಗಿಲ್ಲ, ಅದಕ್ಕೆ ಹೋಗಿಲ್ಲ. ನಾವು ಹೋಗೋ ಟೈಮ್ಗೆ ಜಾಜ್ ಬಂದಿತ್ತು, ಜಾಜ್ ಅಂದ್ರೆ ಸಿಪ್ ಬಂದಿತ್ತು.
हम्म.
ಸೊ ಅದ್ರೊಳಗಿನ ಮಂದೆಲ್ಲ ಇಳಿದು ಇಳಿದು ಬರಾಕತ್ತಿದ್ರು, ಹಂಗೆ ಕಾರ್ಸ್ ಎಲ್ಲ ಬರಾಕತ್ತಿದ್ರು. ಸೊ ಇಲ್ಲಿ ಹಂಗೆ ಸ್ವಲ್ಪ ನೋಡ್ಕೊಂಡು ನಿಂತಿದ್ವಿ ನಾವು. ಸೊ ನಮ್ಗೆ ಗೊತ್ತಿರಲಿಲ್ಲ ಎಲ್ಲಿ ಹೋಗ್ಬೇಕಂತೇಳಿ, ಸೊ ಅದಕ್ಕೆ ನಿಂತಿದ್ವಿ. ಇವಾಗ ಫಿಶ್ ಮಾರ್ಕೆಟ್ ಬಿಟ್ಟು ನಾವು Beach ಕಡೆ ಹೊಂಟಿದ್ವಿ. ಸೊ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ, ಯಾಕಂದರೆ ಇದೇ ಫಸ್ಟ್ ಟೈಮ್ ಈ ಊರಿಗೆ ಇದೇ ಫಸ್ಟ್ ಟೈಮ್ ಬರಾಕತ್ತೀವಿ, ಮತ್ತು ಈ ಬೀಚ್ಗೂ ಸಕರ ನಾವು ಇದೇ ಫಸ್ಟ್ ಟೈಮ್ ಬರಾಕತ್ತಿದ್ವಿ. ಸೊ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ Beach ಎಲ್ಲ ಇದೆ ಅಂತ ಹೇಳಿ, ಯಾಕಂದರೆ ನಾವು ಪ್ರತಿ ಸಲ ಬೇರೆ ಬೇರೆ ಕಡೆ ಹೊಂಟಿರ್ತೀವಿ ಬೀಚ್ಗೆ. ಸೊ ಅದಕ್ಕೆ ಇಲ್ಲಿ ಯಾವತ್ತೂ ಬಂದಿಲ್ಲ, ಇದು ಫಸ್ಟ್ ಟೈಮ್ ಬಂದಿದ್ವಿ. ಈ ವರ್ಷ ಅಂತೂ ಸಮ್ಮರ್ದೊಳಗೆ ಇದು ಫಸ್ಟ್ ಟೈಮ್ ಬಂದೀವಿ ನಾವು.
ಹಾ.
तू तुझा आमच्या वाटेत जाते.
ಯಾಕಂದರೆ ಯಾವುದೂ ಬೀಚ್ಗೂ ಹೋಗಿಲ್ಲ ಈ ಸಮ್ಮರ್ದಾಗ.
ಸೊ ಅಲ್ಲಿ ಫಿಶ್ ಮಾರ್ಕೆಟ್ ನಿಂತು ನೋಡಿದರೆ ಇಲ್ಲಿ ಕಾಣಕತ್ತಿತ್ತು, ಸಮುದ್ರದ ದಂಡೆ ಎಲ್ಲ ಕಾಣಕತ್ತಿತ್ತು. ಸೊ ಅದಕ್ಕೆ ಇಲ್ಲಿ ಬಂದಿದ್ವಿ. ಸೊ ಕೊರಿಯಾದಾಗ ಒಂದು ಪಾರ್ಕಿಂಗ್ ಒಂದು ನೋಡ್ರಿ. ಸೊ ಒಂದು ಸಮ್ ಟೈಮು ಎಷ್ಟು ಸಿಗುತ್ತೆ ಅಂದರೆ ಪಾರ್ಕಿಂಗು, ವಾವ್, ಎಷ್ಟು ಪಾರ್ಕಿಂಗ್ ಅದಾವೆ ಅನಿಸುತ್ತೆ. ಒಂದು ಟೈಮ್ ಅಂತೂ ಪಾರ್ಕಿಂಗ ಸಿಗಂಗಿಲ್ಲ, ಹುಡ್ಕ್ಯಾಡಿ ಹುಡ್ಕ್ಯಾಡಿ ರೌಂಡ್ ಹಾಕಿ ಹಾಕಿನ ಅರ್ಧ ಲೀಟ್ರೆಲ್ಲ ಪೆಟ್ರೋಲು ಡೀಸೆಲು ಖಾಲಿ ಆಗಬೇಕು, ಅಷ್ಟಾಗುತ್ತೆ.
Taking you to a new route.
ಬಟ್ ಇವತ್ತು ನಮ್ಮ ಲಕ್ ಏನೋ ಇತ್ತು, ಬಟ್ ಅಲ್ಲಿ ಪಾರ್ಕಿಂಗ್ ಇತ್ತು. ಪಾರ್ಕಿಂಗ್ ಹಚ್ಚಿ ನಾವಿಲ್ಲಿ ಸಮುದ್ರದ ಕಡೆ ಬಂದಿದ್ವಿ. ಸೊ ನನಗಂತೂ ಫುಲ್ ಖುಷಿ ಆಗೋದಿತ್ತು ಬಿಟ್ಟಿತ್ತ. ಸೊ ಟೈಡ್ ಇದ್ದಾಗ ಬಂದ್ರೆ ನೀರತಿ ಚೆನ್ನಾಗಿರ್ತೈತಿ ಮತ್ತು ಜಾಸ್ತಿ ಜನನೂ ಇರ್ತಾರೆ. ಮತ್ತು ಇವತ್ತು ಒಂದು ಚಲೋ ಟೈಮ್ದಾಗ ಟೈಡ್ ಇತ್ತು, ಅಂದ್ರೆ ಸಂಜೆ ಟೈಮ್ ಟೈಡ್ ಇತ್ತು, 4:30ಗೆ 4:25ಕ್ಕೆ ಟೈಡ್ ಇತ್ತು. ಸೊ ನಾವು ಬರೋ ಅಷ್ಟರಲ್ಲಿ 5 ಗಂಟೆ ಆಗಿತ್ತು. ಸೊ ಅವಾಗ ಸ್ವಲ್ಪ ನೀರೆಲ್ಲ ಮ್ಯಾಲೆ ಬಂದು ಇನ್ನೂ ಜರ ತಳಕ್ಕೆ ಹೋಗಿದ್ವಿ, ಹೋಗಿತ್ತ ಒಂದು ಅರ್ಧ ತಾಸೊಳಗೆ. ಸೊ ನನಗಂತೂ ನೀರೊಳಗೆ ನಾ ಇಷ್ಟು ನೀರಾಗ ಬರಂಗಿಲ್ಲ ಜಾಸ್ತಿ, ದಂಡಿ ಒಳಗೆ ದಂಡಿಕ ನಿಂತು ಹಂಗೆ ಹೋಗ್ತೀನಿ, ಯಾಕಂದ್ರೆ ನಂಗೆ ಸ್ವಿಮ್ಮಿಂಗ್ ಬರಂಗಿಲ್ಲ ಅದಕ್ಕೆ. ಸೊ ಸ್ವಿಮ್ಮಿಂಗ್ ಕಲಿಬೇಕಂತ ಅಂತ ಆಸೆ ಐತಿ, ಬಟ್ ಕಲ್ತಿಲ್ಲ. ನಾನು ಸಣ್ಣಾಗಿದ್ದಾಗೆಲ್ಲ ನಾವು ಶ್ರಾವಣ ಬತ್ತಂದ್ರೆ ನಮ್ಮ ಹಳ್ಳಿ ಕಡೆ, ಸೊ ನಾವು ಹಳ್ಳಿ ಒಳಗಿರೋದಿಲ್ಲ, ಸೊ ಅಲ್ಲೆಲ್ಲ ಶ್ರಾವಣ ಬತ್ತಂದ್ರೆ ಸೊ ಬೆಳಗ್ಗೆ ಹರ್ಯಾಗ 5:30 4:30ಗೆಲ್ಲ ಎದ್ದು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನಾವು ಹೊಳಿಗೆ ಜಳಕಕತಿ ಎಲ್ಲ ಹೋಗ್ತಿದ್ವಿ ಅವಾಗ ಸಣ್ಣಾಗಿದ್ದಾಗ. ಸೊ ಅದು ಬಿಟ್ಟು ಒಂದು 10 ವರ್ಷ ಆಯಿತು. ಸೊ ಅವತ್ತು ಲಾಸ್ಟ್ ನಾನು ಹೊಳಿಗೆ ಹೋಗಿತ್ತಂದ್ರೆ ಮತ್ತು ನಾನು ಯಾವತ್ತೂ ಹೊಳಿ ಅಥವಾ ಹಿಂಗೆ ಸಮುದ್ರ ಹತ್ತಿ ಹೋಗಿಲ್ಲ. ಸೊ ಹೋದ್ರೂ ಅಷ್ಟು ಸೊ ದಂಡಿಕ ನಿಂತ ಹೋಗ್ತಿದ್ವಿ. ಬಟ್ ಇದು ಫಸ್ಟ್ ಟೈಮ್ ನಾನು ಇಷ್ಟೆಲ್ಲ ನೀರಾಗ ಹೋಗಿದ್ದೆ, ನಂಗಂತೂ ಫುಲ್ ಖುಷಿ ಆಕತ್ತಿತ್ತು. ಅದು ಇವಾಗ sunset ಆಗೋ ಟೈಮ್ ಇತ್ತು, 6 ಗಂಟೆ ಅತಿ ಆಗಿ ಬಂದಿತ್ತು. ಸೊ sunset ಟೈಮಲ್ಲಂತೂ ಫುಲ್ ಮಜಾ ಮಾಡ್ಬೋದು. ಸೊ ಭಾಳ ಚಲೋ ಕಾಣ್ತದೆ sunset ಸಮುದ್ರ ದಂಡಿಗೆ ನಿಂತ್ರ. ಸೊ ಎಲ್ಲ ಹುಡುಗರೆಲ್ಲ ಫುಲ್ ಎಂಜಾಯ್ ಮಾಡಾಕತ್ತಿದ್ರು ಇಲ್ಲಿ. ಅದು ಇಷ್ಟಿಷ್ಟೆಲ್ಲ ಪಾಪುಗಳೆಲ್ಲ ಬಂದಿದ್ರಲ್ಲಿ, ಎಷ್ಟು ಚೆನ್ನಾಗಿ ಆಟ ಆಡಾಕತ್ತಿದ್ರು ಅವರು. ಅವ್ರು ನೋಡಿ ನಂಗೆ ಜಾಸ್ತಿ ಖುಷಿ ಆಕತ್ತಿತ್ತು ಅಲ್ಲಿ Beach ತಕ. ಸೊ ಎಷ್ಟು ಈಟಿಟ್ ಈಟಿಟ್ ಅದಾರ ನೋಡ್ರಿ ಅವರೆಲ್ಲ ಹುಡುಗರ. ಸೊ ಜಾಸ್ತಿ ವರ್ಷ ಇಲ್ಲ ಅವ್ರಿಗೊಂದು 4 ವರ್ಷ 5 ವರ್ಷ ಇಷ್ಟ ಅದಾರ ನೋಡ್ರಿ, ಎಷ್ಟು ಕ್ಯೂಟ್ ಅದಾರ. ಸೊ ಕೊರಿಯನ್ ಹುಡುಗರು ಬೇಬೀಸ್ ಭಾಳ ಕ್ಯೂಟ್ ಇರ್ತಾರೆ, ಭಾಳ ಚಂದ ಇರ್ತಾರೆ ನೋಡಾಕ. ನಂಗಂತೂ ತುಂಬ ಇಷ್ಟ. ಆದ್ರೆ ಟಚ್ ಎಲ್ಲ ಮಾಡಂಗಿಲ್ಲ, ಜಸ್ಟ್ ದೂರಿಂದ ಎಲ್ಲ ನೋಡಿ ಖುಷಿ ಬರ್ತೈತಿ. ಭಾಳ ಕ್ಯೂಟ್ ಇರ್ತಾರೆ ಇಲ್ಲಿ ಹುಡುಗರೆಲ್ಲ. ಅದು ನೋಡ್ಬೋದು ನೀವು ಅವರು. ಸೊ ಹಂಗೆ ಅಂಜಂಗಿಲ್ಲ, ಯಾವಾಗಾದ್ರೂ ನಾವು ಮಾತಾಡ್ಸಿದ್ರೆ ಮಾತಾಡ್ತಾರೆ. ಕೆಲವೊಂದು ಹುಡುಗರು ಅಷ್ಟೇ ಯಾರೇ ಮಾತಾಡಿದ್ರು ಕೂಡ ಸೊ ಸ್ವಲ್ಪ ಅಂಜುತ್ತಾರೆ. ಬಟ್ ಜಾಸ್ತಿ ಜಾಸ್ತಿ ಹುಡುಗರೆಲ್ಲ ಮಾತಾಡಿದ ತಕ್ಷಣ ನಾವು ಹೊಸಬ್ರು ಕಾಣ್ತೀವಲ್ಲ, ಸೊ ಅವಾಗ ಅವರೇ ನಮ್ಮನ್ನ ನೋಡ್ಕೋತ ಸೊ ಹಾಯ್ ಅತಿ ಮಾಡ್ತಾ ಇರ್ತಾರೆ. ಭಾಳ ಖುಷಿ ಆಕತ್ತೆ ಅವ್ರು ನೋಡಾಕ.
ಶೂಟಿಂಗ್ ಚಾಲು ರಖ.
ಸೊ ಇಲ್ಲಿ ಸ್ವಲ್ಪ ಜನ ಅಜರ್ಬೈಜಾನ್ದವ್ರು ಸಿಕ್ಕಿದ್ರು ನಮಗೆ. ಸೊ ಅವ್ರು ಹೇಳಾಕತ್ತಿದ್ರೆ ನೀನು ಪಾಕಿಸ್ತಾನಿ ಇದೀ ಅಂತ ಕೇಳಾಕತ್ತಿದ್ರು ಅವ್ರು ನನ್ನ. ಸೊ ನಾನು ಹೇಳೀನಿ, ಇಲ್ಲ ನಾನು ಪಾಕಿಸ್ತಾನಿ ಅಲ್ಲ, ಇಂಡಿಯನ್ ಇದ್ದೀನಿ ಅಂತ ಹೇಳೀನಿ. ಮತ್ತು ನಮ್ಮ ಹಸ್ಬೆಂಡ್ ಕೂಡ ಕೇಳಿದ್ರು ಅವ್ರು, ವೇರ್ are you from ಅಂತ ಹೇಳಿ. ನಮ್ಮ ಹಸ್ಬೆಂಡ್ ಕೂಡ ಹೇಳಿದ್ರು ಇಂಡಿಯನ್ ಅಂತ ಹೇಳಿದ್ರ. ಸೊ ಅವರು ನನ್ನ ಕಲರ್ ನೋಡಿ ಸ್ವಲ್ಪ ಸ್ಕಿನ್ ಕಲರ್ ನೋಡಿ ಕನ್ಫ್ಯೂಸ್ ಆದ್ರಂತ, ನಾನು ಪಾಕಿಸ್ತಾನಿ ಮಾಡಿದ್ರಂತ ಅವರು. ಸೊ ನಮ್ಮ ಹಸ್ಬೆಂಡ್ ಹೇಳಿದರು, ಇಲ್ಲ ಇಂಡಿಯಾದಲ್ಲಿ ಮಿಕ್ಸ್ ಕಲರ್ ಐತಿ, black white so normal colour ಎಲ್ಲ ಥರನೂ ಐತಿ. ಸೊ ಒಂದೇ ಕಲರ್ ಅಂತ ಇಲ್ಲ ಇಂಡಿಯಾದಲ್ಲಿ, ಎಲ್ಲ ಸ್ಕಿನ್ ಕಲರು ಇದೆ ಅಂತ ಹೇಳಾಕತ್ತಿದ್ರ. ಸೊ ಅವರು ನಾವು ಇಂಡಿಯನ್ ಅಂತ ಹೇಳೋಣ, ಅವರು ಅವ್ರ ಮುಖ ಡಲ್ ಹೊಡಿತಿ. ಮೊದಲೆಲ್ಲ ನಾನು ಪಾಕಿಸ್ತಾನಿ ಅಂದ್ಕೊಂಡಾಗ ಫುಲ್ ಅವ್ರ ಮುಖದಲ್ಲಿ ಬೇರೆ ಥರನೇ ಖುಷಿ ಇತ್ತು. ಬಟ್ ನಾನು ಇಂಡಿಯನ್ ಅಂದಾಗ ಅವ್ರ ಮುಖ ಸ್ವಲ್ಪ ಡಲ್ ಹೊಡಿತಿ, ಯಾಕಂದ್ರೆ ಅಜರ್ಬೈಜಾನ್ ಮತ್ತು ಪಾಕಿಸ್ತಾನಿ ಫ್ರೆಂಡ್ಸ್ ಅಲ್ವಾ, ಸೊ ಅದಕ್ಕೆ ಅನಿಸ್ತೈತಿ. ಇಲ್ಲಿ ಪೇರೆಂಟ್ಸ್ ಯಾವ ಥರ ಅಂದ್ರೆ, ಇವಾಗ ಅವ್ರ ಮಕ್ಕಳನ್ನ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ತಾರಲ್ಲ, ಹೊರಗಡೆ ಅಂತ ಕರ್ಕೊಂಡು ಹೋದಾಗ ಅವ್ರನ್ನ ಫುಲ್ ಫ್ರೀಯಾಗಿ ಬಿಟ್ಬಿಡ್ತಾರೆ. ಸೊ ಅದು ಮಾಡಬೇಡ, ಇದು ಮಾಡಬೇಡ, ಹಿಂಗೆ ಆಡಬೇಡ, ಹಂಗೆ ಆಡಬೇಡ, ಏನೂ ಕೇಳಂಗಿಲ್ಲ, ಏನೂ ಹೇಳಂಗಿಲ್ಲ. ಸೊ ಅವ್ರ ಪಾಡಿಗೆ ಹುಡುಗರ್ನ ಬಿಟ್ಬಿಡ್ತಾರೆ, ಆಟ ಆಡಕತ್ತೆ ಬಿಟ್ಬಿಡ್ತಾರೆ. ಅವ್ರು ಮಣ್ಣಾಗ ಆಡಲಿ, ನೀರಾಗ ಆಡಲಿ, ಏನಾದರೂ ಮಾಡ್ಕೊಳ್ಳಿ, ಅವ್ರು ಕೆಳಗಡೆ ಬಿದ್ದರೂ ಸಕರ ಅವ್ರು ಬಂದು ಅವ್ರನ್ನ ಎಬ್ಸಂಗೂ ಇಲ್ಲ ಗೊತ್ತಾ. ಜೋರಾಗಿ ಪೆಟ್ಟು ಬಿದ್ದರೂ ಕೂಡ ಸಮ್ ಟೈಮ್ ನನಗೆ ಅಪ್ಪ ಅನಿಸುತ್ತೆ ಆ ಹುಡುಗರು ಬಿದ್ದದ್ದು ಫೋರ್ಸ್ ನೋಡಿದ್ರೆ. ಬಟ್ ಆದ್ರೆ ಅವ್ರ ಪೇರೆಂಟ್ಸ್ಗೆ ಏನೂ ಅನ್ಸಂಗಿಲ್ಲ ಗೊತ್ತೈತಿ, ಅವ್ರನ್ನ ಹಂಗೆ ಬಿಟ್ಬಿಡ್ತಾರೆ, ಅಂದ್ರೆ ಅವರೇ ಎದ್ದು ಬರಲಿ ಅನ್ನೋ ಥರ ಬಿಟ್ಬಿಡ್ತಾರೆ. ಸೊ ಅವರು ನೀರಾಗ ಹೋದರೂ ಕೂಡ ಅವ್ರನ್ನ ಜಾಸ್ತಿ ಕೇರ್ ಮಾಡಲ್ಲ. ನಾವು ನಮ್ಮ ಕಡೆ ಹೆಂಗಂದ್ರೆ ಸ್ವಲ್ಪ ನೀರಾಗ ಹೋದರೂ ಹೋಗಬೇಡ ಹೋಗಬೇಡ ಅಂತ ಚೀರ್ತಾ ಇರ್ತೀವಿ. ಬಟ್ ಇಲ್ಲವ್ರು ಹಾಗಿಲ್ಲ. ಸೊ ಅವ್ರು ನೀರಾಗ ಹೋಗಿ ಸ್ವಿಮ್ ಮಾಡಕತ್ರು ಕೂಡ ಅವ್ರು ಏನೂ ಕೇಳಂಗಿಲ್ಲ ಗೊತ್ತೈತಿ. ಮತ್ತು ಆ ಹುಡುಗರು ಕೂಡ ಅಷ್ಟೆ. ಸೊ ಬಿಟ್ಟಾರಂತೇಳಿ ಪೂರ್ತಿ ನೀರಾಗ ಏನು ಹೋಗಂಗಿಲ್ಲ, ಅಲ್ಲೇ ದಂಡಿಗೆ ಆಡ್ತಿರ್ತಾರೆ ಖರೆ. ಬಟ್ ಆದರೆ ಜಾಸ್ತಿ ವರ್ಷದವ್ರು ಇರಂಗಿಲ್ಲ, ಬಟ್ ತಿಳುವಳಿಕೆ ಜಾಸ್ತಿ ಇರ್ತೈತಿ ಇಲ್ಲಿ ಹುಡುಗರಿಗೆ. ನೀರಾಗ ಬಿಟ್ಟಾರಂದ ತಕ್ಷಣ ಪೂರ್ತಿ ನೀರಾಗ ಹೋಗಿ ಇದನ್ನ ಮಾಡಕತ್ತಿ ಹೋಗಂಗಿಲ್ಲ, ಅಲ್ಲೇ ದಂಡಿಗೆ ಒಂಥರ ಸ್ವಿಮ್ಮಿಂಗ್ ಮಾಡೋ ಥರ ಮಾಡ್ತಿರ್ತಾರೆ. ಈ ಹುಡುಗ ನೋಡ್ರಿ, ಆ ಏಡಿ ಹಿಡ್ಯಾಕತ್ತಾನ, ಏಡಿ ಬಂದಿರ್ತಾವಲ್ಲ ಸೊ ಅಲ್ಲಿ ನೀರಾಗ, ಸೊ ಏಡಿ ಹುಡ್ಕಾಡಕತ್ತಾನ ಅವ. ಅದನ್ನೆಲ್ಲ ತಗೊಂಡು ಮನೆಗೆ ತೊಗೊಂಡು ಹೋಕಾರ ಏಡಿನ ಅವ್ರ.
ಸೊ ಮನೆಗೆ ತೊಗೊಂಡೋಗಿ ಅದನ್ನ ತಿಂತಾರೆ ಅವ್ರು. ಸೊ ಏಡಿ ಎಲ್ಲ ಇಲ್ಲಿ ಭಾಳ ಕಾಮನ್ ತಿನ್ನೋದು.
Wow, nice.
ಸೊ ಇನ್ನೊಂದು Beach ಐತೆ. ಸೊ ಅಲ್ಲಿ ಪಲ್ಯ ಸಿಗ್ತೈತೆ ಆಯಿತಾ. ಸೊ ಆ ಪಲ್ಯನೆಲ್ಲ ಗೋಳೆ ಮಾಡ್ಕೊಂಡು ಹೋಗ್ತಾರೆ ಅವ್ರು ತಿನ್ನಕಂತ ಹೇಳಿ. ಅಯ್ಯೋ ವಿಚಿತ್ರ, ಏನೇನು ತಿಂತಾರಂತ ಅನಿಸ್ತೈತಿ. ಸೊ ಏನಾರ ಹುಡುಕ್ತಾ ಇರ್ತಾರೆ. ಇವಾಗ Beach ಸಂಜೆ ಟೈಮ್ಗೆಲ್ಲ ನೀರೆಲ್ಲ ಒಳಗೆ ಹೊಂಟಾವಲ್ಲ, ಸೊ ಅವಾಗ ಏನಾರ ಸಿಗ್ತಾವ ಅವ್ರಿಗೆ, ಏಡಿ ಸಿಗ್ತೈತಿ, ಸೊ ಏನಾದರೂ ಫಿಶ್ ಸಿಗ್ತೈತಿ, ಏನಾದರೂ ಸಿಗ್ತಾ ಇರ್ತೈತಿ, ಅದನ್ನ ತೊಗೊಂಡು ಹೋಗ್ತಾರೆ. ಸೊ ಇಲ್ಲ ಅಂದರೆ ಅದನ್ನ ಅವ್ರಿಗೆ ಏನೋ ಒಂದು ಖುಷಿ, ಅದು ಹಿಡ್ಕೊಂಡ್ರಂದ್ರೆ ಅವ್ರಿಗೆ ಏನೋ ಒಂಥರ ಖುಷಿ ಸಿಗ್ತೈತಿ. ಸೊ ಆ ಥರ ಮಾಡ್ತಾರೆ. ಸೊ ಇವಾಗಂತೂ ಫುಲ್ sunset ಆಗಿತ್ತು. ನನಗಂತೂ ಫುಲ್ sunset ಅಂದರೆ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ಅದು Beach ತಂಡಿಗೆ sunset ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಸೊ ನಾನಂತೂ ಅಲ್ಲೇ ನೋಡ್ಕೋತ ನಿಂತಿದ್ದೆ. ನಂಗೆ ಅಲ್ಲಿ Beach ಬಿಟ್ಟು ಹೋಗಕ್ಕೆ ಮನ್ಸು ಆಗಕತ್ತಿರ್ಲಿಲ್ಲ, ಅಷ್ಟು ಚಲೋ ಇತ್ತು. ಸೊ ಭಾಳ ಬಿಸಿಲು ಸಕ್ಕರೆ ಇರಲಿಲ್ಲಲ್ಲ ಸಂಜೆ ಟೈಮನ್ನ, ಸ್ವಲ್ಪ ತಂಪಿತ್ತು Beach ಕಡೆ. ಸೊ ವಾತಾವರಣ ಎಲ್ಲ ಭಾಳ ಚಲೋ ಇತ್ತು ಅಲ್ಲಿ. ಯಾರಾದರೂ ಕೊರಿಯಾಕ್ಕೆ ಬಂದ್ರೆ ಈ Beach ನೋಡ್ಲಾರ್ದು ಹೋಗಬೇಡ್ರಿ, ಭಾಳ ಸಖತ್ತಾಗೈತಿ. ಮತ್ತು ಆ ಕಡೆ ಹೋದ್ರೆ ಫುಲ್ ಗಾರ್ಡನ್ ಎಲ್ಲ ಐತಿ. ನಾವು ಗಾರ್ಡನ್ಗೆಲ್ಲ ಹೋಗಿಲ್ಲ, ಯಾಕಂದ್ರೆ ಸೊ ಇಲ್ಲೇ ಭಾಳ ಲೇಟ್ ಆಗಿತ್ತಲ್ಲ, ಸೊ ಗಾರ್ಡನ್ಗೆಲ್ಲ ಹೋಗಲಿಲ್ಲ. ಆ ಕಡೆ ಎಲ್ಲ ಗಾರ್ಡನ್ ಭೀ ಐತಿ, ಹೋದ್ರೆ ಗಾರ್ಡನ್ ಭೀ ಸಿಗ್ತೈತಿ. ಆ ನಾಯಿ ಸಕ್ಕರೆ ಅದ್ರ ಜೀವದ ಮೇಲೆ ಎಷ್ಟು ಆಸೆ ಐತೆ ನೋಡ್ರಿ. ಅವರು ಓನರಲ್ಲಿ ನೀರೊಳಗೆ ಬಿಡಾಕತ್ರು, ಅದು ಇಳಿವಾತ ಎಲ್ಲರೇ ನೀರಾಗ ಬಿಟ್ಬಿಡ್ತಾರನ್ನಂತೇಳಿ ಅಂಜಾಕತ್ತಿತ್ತು, ಅದು ಫುಲ್ಲ ಗಾಬರಿ ಆಗಿತ್ತ. ಸೊ ಇವಾಗ ಇದನ್ನ ಹಂಗಾರೆ ಸುಮ್ಮನೆ ನೋಡ್ಕೊತ ಕೂತಿದ್ವಿ. ಸೊ ಮನೆಗೆ ಹೋಗೋ ಟೈಮ್ ಭೀ ಆಗಿತ್ತು ಇವಾಗ ನಮ್ಗೆ. ಎಷ್ಟಂದ್ರೆ 7:30 ಆಗಿ ಬಂದಿತ್ತ. ಸೊ ಅದಕ್ಕೆ ಮನೆಗೆ ಹೊಂಟಿದ್ವಿ ನಾವು ಇವಾಗ ಸಂಜೆ ಟೈಮ್ಲ. ಸೊ Beach ತಂಡಕ್ಕೆ ಥ್ರೋಬಾಲ್ ಎಲ್ಲ ಆಡಾಕತ್ತಿದ್ರ, ನಾವು ಅದನ್ನ ನೋಡ್ಕೋತ ಹೊಂಟಿದ್ವಿ. ಇವಾಗ ಎಷ್ಟು 7:30 ಆಗಿ ಬಂದಿತ್ತ, 7:30 8 ಆಗಿ ಬಂದಿತ್ತು ಟೈಮ. ಸೊ ಮತ್ತು ನಾಳೆಯಿಂದ ಮತ್ತು ಸೋಮವಾರ ಕೆಲ್ಸಕ್ಕೆ ಹೋಗೋದು, ಬೆಳಗ್ಗೆ ಲಘುನ ಏಳೋದು. ಸೊ ಇದು ಎಲ್ಲ ಕಾಮನ್ ನಾರ್ಮಲು ವರ್ಕ್ ಡೇಸ್ ಅಂತೂ 2 ಡೇಸ್ ಅಷ್ಟೆ ಜಾಲಿ ಜಾಲಿ. ಆಮೇಲೆ ವರ್ಕ್ ಹೋಗ್ಬೇಕು, ಕೆಲಸ ಮಾಡಬೇಕು, ಮತ್ತೆ ಮನೆಗೆ ಬರಬೇಕು, ಯಪ್ಪಾ ದೇವ.
8 ಕರೆಕ್ಟ್.
ಸೊ ಇದಾಗ್ತೈತಿ. ಸೊ ಅದಕ್ಕೆ ನಾವು ಮನೆಗೆ ಹೊಂಟಿದ್ವಿ. ಇಲ್ಲಂದ್ರೆ ಇವಾಗ 8 ಆಗಿತ್ತಂದ್ರೆ ಮನೆಗೆ ಹೋಗಾಕಂದ್ರೆ 2 ತಾಸು ಅಂದ್ರೆ 10 ಗಂಟೆ ಆಕೈತಿ.
ಆ.
ಸೊ ಅದಕ್ಕೆ ಹೋಗೋಣಂತ ಹೊಂಟಿದ್ವಿ. ಸೊ ನಂಗೆ ಹಸಿವು ಆಗಿತ್ತ, ಬೆಳಗ್ಗೆ ನಾ ಟಿಫನ್ ಮಾಡಿ ಬಂದಿತ್ತು ಅಷ್ಟೆ, ಮತ್ತೆ ಏನು ತಿಂದಿದ್ದಿಲ್ಲ, ಅದಕ್ಕೆ ಹಸಿವು ಆಗಿತ್ತು. ಏನಾದರೂ ಸಿಗುತ್ತಾ ಅಂತ ಸರ್ಚಿಂಗ್ ಅಂದ್ರೆ ಹುಡುಕ್ತಾ ಇದ್ದೆ ಎಲ್ಲ ಕಡೆ.
ಆದ್ರೆ ನನಗಂತೂ ಏನೂ ಸಿಗಾಕತ್ತಿರಲಿಲ್ಲ. ಮತ್ತು ಇದು Beach ತಂಡಿಗಿರೋದ್ರಿಂದ ಎಲ್ಲ ಹೋಟೆಲ್ಗಳು ಸೀ ಫುಡ್ಡೇ ಇರ್ತಾವೆ. ಸೊ ಫಿಶ್, ಚಿಕನ್, ಸೊ ಇದೇ ಥರ ಎಲ್ಲ ನಾನ್ ವೆಜ್, ಫುಲ್ ನಾನ್ ವೆಜ್ಜೇ ಇರ್ತೈತಿ. ಸೊ ಒಂದು ಕೆಫೆ ಆದರೂ ಸಿಗುತ್ತೈತೆ ಅಂತ ಹುಡ್ಕಾಡಕತ್ತೀನಿ ನಾನು. ಸೊ ಕೆಫೆ ಆದರೂ ಸಿಕ್ಕರೆ, ಸೊ ಬೇಕ್ರಿ ಇರ್ತೈತಿಲ್ಲ, ಸೊ ಅಲ್ಲೇನಾದರೂ ತೊಗೊಂಡ್ರೆ ಆಯ್ತೈತಿ. ಸೊ ಇವಾಗ 8 ಗಂಟೆ ಆಗಿತ್ತು, ಅದರಿಂದ ಸೊ ಕೆಫೆ ಸಕ್ಕರ ಬಂದಿದ್ದು. ಸೊ ಅದಕ್ಕೆ ನಮಗೇನು ಸಿಗಲಿಲ್ಲ. ಸೊ ಮತ್ತು ಹಂಗೆ ಹೋಗುವ ಹೊತ್ನ್ಯಾಗ ಅಲ್ಲೊಂದು ಸಿಟಿ ಇತ್ತು. ಸೊ ಸಿಟಿ ಒಳಗೆ ನನ್ನ ಫೇವ್ರೇಟ್ ಐಸ್ ಕ್ರೀಮ್ ಇತ್ತು. ಸೊ ಅದಕ್ಕೆ ಅಲ್ಲಿ ಕಾರ್ ಪಾರ್ಕ್ ಮಾಡಿ ನಾವು ಇಲ್ಲಿ ಐಸ್ ಕ್ರೀಮ್ ತೊಗೊಳಕ್ಕೆ ಬಂದಿದ್ವಿ. ಸೊ ಎಲ್ಲಿ ಹೋದರೂ ನನ್ನ ಫ್ರೆಂಡು ಐಸ್ ಕ್ರೀಮ್ ಒಂದು ಕೈ ಕೊಡೋಂಗಿಲ್ಲ. ಎಷ್ಟು ಹಸಿವು ಆದರೂ ನನಗೆ ಐಸ್ ಕ್ರೀಮ್ ಸಿಕ್ಕ ಸಿಗ್ತೈತಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much.